ವಿಶ್ವದ ವೈಮಾನಿಕ ಕ್ಷೇತ್ರ ಕಣ್ಬಿಟ್ಟು ಸುಮಾರು ನೂರು ವರ್ಷಗಳಾಗಿವೆ ಅಷ್ಟೆ. ಆದರೆ ವಿಮಾನ ಅನ್ನೋ ಪರಿಕಲ್ಪನೆ ಭಾರತದ ಪಾಲಿಗೆ ಹೊಸದೇನೂ ಆಗಿರಲಿಲ್ಲ. ರಾಮಾಯಣದಲ್ಲಿ ಬರೋ ಪುಷ್ಪಕ ವಿಮಾನದಿಂದ ಹಿಡಿದು ಭಾರದ್ವಾಜ ಮುನಿಯ ವೈಮಾನಿಕ ಶಾಸ್ತ್ರದವರೆಗೆ ಭಾರತದ ಅನೇಕ ಸಂಹಿತೆಗಳಲ್ಲಿ ವಿಮಾನದ ಉಲ್ಲೇಖಗಳಿವೆ. ಅಷ್ಟೇ ಯಾಕೆ, ರೈಟ್ ಬ್ರದರ್ಸ್ಗಿಂತ ಎಂಟು ವರ್ಷ ಮೊದಲೇ ಭಾರತದ ಸಂಶೋಧಕನೊಬ್ಬ mumbai ನಲ್ಲಿ ವಿಮಾನದ ಪ್ರಾಯೋಗಿಕ ಹಾರಾಟವನ್ನ ನಡೆಸಿದ್ದ. ಪ್ರಾಚೀನ ಭಾರತದಲ್ಲಿ ವಿಮಾನ ಹಾರಿದ ಹಾದಿಯ ಕಥೆಯನ್ನ ಹೇಳ್ತೀವಿ ಇವತ್ತಿನ ಅದ್ಭುತ ಭಾರತದಲ್ಲೇ. ವಿಮಾನವನ್ನ ಕಂಡು ಹಿಡಿದಿದ್ಯಾರು ಅಂತ ಕೇಳಿದ್ರೆ ಹಿಂದೆ ಮುಂದೆ ನೋಡದೆ ರೈಟ್ ಬ್ರದರ್ಸ್ ಅಂತ ಎಲ್ರೂ ಹೇಳ್ತಾರೆ. ಆದ್ರೆ ಈ ರೈಟ್ಸ್ ಸಹೋದರರಿಗಿಂತ ಎಂಟು ವರ್ಷಗಳ ಮೊದಲೇ ವಿಮಾನವನ್ನ ರೂಪಿಸಿ ಯಶಸ್ವಿಯಾಗಿ ಹಾರಾಟ ನಡೆಸಿದ್ದ ಭಾರತೀಯನ ಕಥೆ ನಿಮಗೇನಾದ್ರೂ ಗೊತ್ತಾ? ವಿಶೇಷ ಅಂದ್ರೆ ನಮ್ಮ ಪ್ರಾಚೀನ ಮಹಾಕಾವ್ಯಗಳು ಹಾಗೂ ಸಂಹಿತೆಗಳಲ್ಲಿ ಬರೋ ವಿಮಾನಗಳ ವರ್ಣನೆಗಳನ್ನ ಆಧರಿಸಿಯೇ ಆತ ವಿಮಾನವನ್ನ ಆವಿಷ್ಕರಿಸಿದ್ದ ಅಂದ್ರೆ ನೀವು ನಂಬ್ತೀರಾ? ನಾವೆಲ್ಲ ರಾಮಾಯಣದಲ್ಲಿ ಬರೋ ಪುಷ್ಪಕ ವಿಮಾನದ ಕಥೆಯನ್ನ ನೋಡೇ ಇರ್ತೇವೆ. ಆದ್ರೆ ಹಿಂದೆ ವಿಮಾನಗಳನ್ನ ಹೇಗೆ ತಯಾರಿಸ್ತಿದ್ರು ಅನ್ನೋ ತಂತ್ರಜ್ಞಾನದ ಬಗ್ಗೆಯಾಗ್ಲಿ, ಆ ವಿಮಾನಗಳನ್ನ ನಡೆಸೋ ಪೈಲಟ್ಗಳು ಹೇಗಿದ್ರು, ಆ ಪೈಲಟ್ಗಳಿಗೆ ಇರಬೇಕಿದ್ದ ಅರ್ಹತೆಗಳೇನು ಅನ್ನೋ ಬಗ್ಗೆ ಇವತ್ತು ಹೆಚ್ಚಿನ ಮಾಹಿತಿ ಏನು ನಮಗೆ ಗೊತ್ತಿಲ್ಲ. ಇಷ್ಟಕ್ಕೂ ನಮ್ಮ ಪ್ರಾಚೀನರಿಗೆ ವಿಮಾನಗಳ ಪರಿಕಲ್ಪನೆ ಇತ್ತ? ರಾಮಾಯಣದಲ್ಲಿ ಬರೋ ಹಾಗೂ ಪುರಾಣಗಳಲ್ಲಿ ಉಲ್ಲೇಖವಾಗಿರೋ ವಿಮಾನಗಳ ಪರಿಕಲ್ಪನೆ ಕೇವಲ ಕಾಲ್ಪನಿಕವ? ಹೋಗ್ಲಿ, ಶಾಸ್ತ್ರಗಳಲ್ಲಿ ಏನಾದರೂ ವಿಮಾನಗಳ ಬಗ್ಗೆ ಉಲ್ಲೇಖಗಳು ನಮಗೆ ಸಿಗ್ತವ? ಹಿಂದೆ ವಿಮಾನ ರಚನೆಗೆ ಸಂಬಂಧಿಸಿದಂತೆ ಗ್ರಂಥಗಳೇನಾದರೂ ಇದ್ದುವ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋದಕ್ಕೂ ಮುನ್ನ ಕೇವಲ ನೂರ ಐದು ವರ್ಷಗಳ ಹಿಂದೆ ಆಧುನಿಕ ವಿಮಾನ ತಂತ್ರಜ್ಞಾನ ಅರಳಿದ್ದು ಹೇಗೆ ಅನ್ನೋ ಬಗ್ಗೆಯೂ ಸ್ವಲ್ಪ ಹೇಳ್ತೀವಿ ಕೇಳಿ.
ಸಾವಿರದ ಒಂಬೈನೂರ ಮೂರರಲ್ಲಿ ಅಮೆರಿಕಾದ ರೈಟ್ಸ್ ಸಹೋದರರು ತಾವೇ ಆವಿಷ್ಕರಿಸಿದ್ದ ವಿಮಾನದಲ್ಲಿ ಹಾರುವ ಮೂಲಕ ಆಧುನಿಕ ವಿಶ್ವದ ಏವಿಯೇಷನ್ ಚರಿತ್ರೆಗೆ ಮುನ್ನುಡಿ ಬರೆದಿದ್ರು. ಆ ಮೂಲಕ ಗುರುತ್ವಾಕರ್ಷಣಾ ಶಕ್ತಿಯನ್ನ ಮೀರಿ ಹಾರುವ ಮನುಷ್ಯನ ಬಹುದಿನಗಳ ಕನಸನ್ನ ನನಸು ಮಾಡಿಬಿಟ್ಟಿದ್ರು. ವಿಮಾನ ತಂತ್ರಜ್ಞಾನವನ್ನ ಕಂಡುಹಿಡಿದದ್ದು ಯಾರು ಅನ್ನೋ ಪ್ರಶ್ನೆಗೆ ಇಡೀ ವಿಶ್ವ ರೈಟ್ ಬ್ರದರ್ಸ್ ಅನ್ನು ಉತ್ತರ ನೀಡುವಂತೆ ಮಾಡಿಬಿಟ್ಟಿದ್ರು. ಅಚ್ಚರಿಯ ಸಂಗತಿಯಂದ್ರೆ ಈ ವಿಮಾನದ ಅನ್ವೇಷಣೆಯ ಚರಿತ್ರೆಯ ಪುಟದಲ್ಲಿ ತೆರೆಮರೆಗೆ ಸರಿದು ಹೋದವರ ಕಥೆಗಳು ಸಾಕಷ್ಟಿವೆ. ಅಂಥವರ ಪೈಕಿ ಭಾರತೀಯರೆಲ್ಲರೂ ಒಬ್ಬ ವ್ಯಕ್ತಿಯನ್ನ ನೆನಪಿಟ್ಟುಕೊಳ್ಳಲೇಬೇಕು. ದುರ್ದೈವವಶಾತ್ ಇವತ್ತು ಆ ಮಹಾನ್ ಅನ್ವೇಷಕನ ಹೆಸರು ಬಹುತೇಕ ಭಾರತೀಯರಿಗೆ ನೆನಪೇ ಇಲ್ಲ. ನಾವೆಲ್ಲ ಮರೆತು ಹೋದ ಮಹಾನುಭಾವ ಯಾರು ಗೊತ್ತಾ? ಅವರೇ ಶಿವಕರ್ ಬಾಪೂಜಿ ತಲಪಾಡೆ. ಇಷ್ಟಕ್ಕೂ ಈ ಶಿವಕರ್ ಬಾಪೂಜಿ ತಲಪಾಡೆ ಯಾರು ಅಂದ್ಕೊಂಡ್ರೆ, ರೈಟ್ ಬ್ರದರ್ಸ್ಗಳಿಗಿಂತಲೂ ಎಂಟು ವರ್ಷಗಳ ಮೊದಲೇ ಮಾನವರಹಿತ ವಿಮಾನವನ್ನ ಮುಗಿಲಿಗೆ ಹಾರಿಸಿದ ಭಾರತದ ಮೊದಲ ಮಹಾನ್ ಸಂಶೋಧಕ. ಅವತ್ತು ಸಾವಿರದ ಎಂಟುನೂರ ತೊಂಬತ್ತೈದು ಡಿಸೆಂಬರ್ ಹದಿನೇಳು ಭಾರತದ ವೈಮಾನಿಕ ಕ್ಷೇತ್ರದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಿದ್ದ ಅತ್ಯಂತ ಮಹತ್ವದ ಗಳಿಗೆ ಅದು. mumbai ನ ಚೌಪಾಟಿ ಬೀಚ್ ಐತಿಹಾಸಿಕ ಕ್ಷಣವೊಂದಕ್ಕೆ ಸಾಕ್ಷಿಯಾಗಿತ್ತು. ಇಷ್ಟಕ್ಕೂ ಅವತ್ತು mumbai ನ ಚೌಪಾಟಿ ಬೀಚ್ನಲ್ಲಿ ನಡೆದಿದ್ದಾದ್ರೂ ಏನು ಗೊತ್ತಾ? ಇದೇ ಶಿವಕರ್ ಬಾಪೂಜಿ ರೂಪಿಸಿದ್ದ ವಿಶ್ವದ ಮೊದಲ ವಿಮಾನದ ಪರೀಕ್ಷಾರ್ಥ ಹಾರಾಟ. ಅವತ್ತು mumbai ಬೀಚ್ನಲ್ಲಿ ನಡೆಯಲಿದ್ದ ಆ ಗಗನ ಕೌತುಕವನ್ನ ವೀಕ್ಷಿಸಲೆಂದೇ ಮೂರು ಸಾವಿರಕ್ಕೂ ಹೆಚ್ಚು ಮಂದಿ ಅಲ್ಲಿ ನೆರೆದಿದ್ರು. ಅನೇಕ ಬ್ರಿಟಿಷ್ ಅಧಿಕಾರಿಗಳು, ನಾಗರಿಕರು ಅಲ್ಲಿ ಉಪಸ್ಥಿತರಿದ್ದರು. ವಿಶೇಷ ಅಂದ್ರೆ ಬರೋಡಾದ ಮಹಾರಾಜ ಗಾಯಕವಾಡ್ರಿಂದ ಹಿಡಿದು ಅಂದಿನ ಪ್ರಖ್ಯಾತ ನ್ಯಾಯಾಧೀಶರಾಗಿದ್ದ ಗೋವಿಂದ ಮಹಾದೇವ ರಾನಡೆಯಂತ ಘಟಾನುಘಟಿಗಳು ಆ ಒಂದು ಐತಿಹಾಸಿಕ ಕ್ಷಣವನ್ನ ಕಣ್ತುಂಬಿಕೊಂಡಿದ್ರು. ಈ ಶಿವಕರ್ ಬಾಪೂಜಿ ರೂಪಿಸಿದ್ದ marutsakha ಅನ್ನೋ ಮಾನವರಹಿತ ವಿಮಾನ ಅವತ್ತು ಯಶಸ್ವಿಯಾಗಿ ಮುಗಿಲಿಗೆ ಹಾರಿತ್ತು. ಸುಮಾರು ಒಂದು ಸಾವಿರದ ಐನೂರು ಅಡಿ ಎತ್ತರಕ್ಕೇರಿದ ಆ ವಿಮಾನ ಹಲವು ನಿಮಿಷಗಳ ಕಾಲ ಯಶಸ್ವಿ ಹಾರಾಟ ನಡೆಸಿತ್ತು.
ಸತತ ಹದಿನೆಂಟು ನಿಮಿಷಗಳ ಕಾಲ ಮುಗಿಲಲ್ಲಿ ಹಾರಾಟ ನಡೆಸಿದ್ದ marutsakha ಅನ್ನೋ ಆ ಏರ್ಕ್ರಾಫ್ಟ್ ಇಂಧನ ಖಾಲಿಯಾಗಿದ್ರಿಂದ mumbai ನ ಆ ಬೀಚ್ನ ಮರಳ ಮೇಲೆ ಕುಸಿದು ಬಿದ್ದಿತ್ತು. ಇಂತಹದೊಂದು ಐತಿಹಾಸಿಕ ಕ್ಷಣವನ್ನ ಅಂದಿನ ಅನೇಕ ಪತ್ರಿಕೆಗಳು ವರದಿ ಮಾಡಿದ್ವು. ಲೋಕಮಾನ್ಯ ಬಾಲಗಂಗಾಧರ ತಿಲಕರ ನೇತೃತ್ವದ ಕೇಸರಿ ಪತ್ರಿಕೆ ಸೇರಿದಂತೆ ಹಲವು ಇಂಗ್ಲಿಷ್ ಪತ್ರಿಕೆಗಳು ಶಿವಕರ್ ವೈಮಾನಿಕ ಸಾಧನೆಯನ್ನ ಇಡೀ ಜಗತ್ತಿಗೆ ಸಾರಿ ಹೇಳಿದ್ವು. ಸ್ವತಃ ಈ ಬಗ್ಗೆ ಸಂಪಾದಕೀಯ ಬರೆದಿದ್ದ ತಿಲಕರು ಶಿವಕರ್ ಸಾಧನೆಯನ್ನ ಹಾಡಿ ಹೊಗಳಿದ್ರು. ಮೊದಲ ವಿಮಾನ ತಯಾರಿಸೋಕೆ ಶಿವಕರ್ ಬಾಪೂಜಿ ಬಳಸಿದ ತಂತ್ರಜ್ಞಾನವಾದ್ರೂ ಯಾವುದು? ಅವರ ವಿಮಾನ ತಂತ್ರಜ್ಞಾನಕ್ಕೆ ಭಾರತೀಯ ಋಷಿಮುನಿಗಳು ರಚಿಸಿದ್ದ ಗ್ರಂಥಗಳೇ ಸ್ಫೂರ್ತಿಯಾದುವ? ಹೇಳ್ತೀವಿ ಪುಟ್ಟ ವಿರಾಮದ ನಂತರ.